ಬೆಂಗಳೂರು ಗ್ರಾಮಾಂತರ ಅನ್ಸ್ಕೊಂಡ್ರೆ ನಮ್ಮ ಹೊಸಕೋಟೆಯಲ್ಲಿ ನಮ್ಮ ನಗರಸಭೆಯವರು ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಪ್ಪ ಅಂದರೆ ಯಾರಿಗೇನೇ ತೊಂದರೆ ಆದರೂ ಪರವಾಗಿಲ್ಲ, ಅವ್ರ ತಲೆನೇ ಕೆಡಿಸ್ಕೊಳ್ಳಲ್ಲ. ಇದೇ ಎರಡು ತಿಂಗಳ ಹಿಂದೆ ಹೊಸದಾಗಿ ನಿರ್ಮಾಣ ಆಗಿದ್ದ ಮೋರಿ ಕಾಮಗಾರಿಕೆಯನ್ನು ಪೂರ್ಣಗೊಳಿಸದೆ ಹಂಗೆ ಬಿಟ್ಬಿಟ್ಟವ್ರೆ. ಯಾರಾದರೂ ರಾಜಕೀಯ ವ್ಯಕ್ತಿಗಳು ಬಂದರೆ ಮಾತ್ರ ಅದನ್ನು ನೋಡ್ತಾರೆ, ಇಲ್ಲ ಅಂದರೆ ಅದನ್ನು ಹಂಗೆ ಬಿಟ್ಬಿಡ್ತಾರೆ. ಬನ್ನಿ, ನಗರಸಭೆಯವ್ರು ಯಾರನ್ನು ಒಂದು ಗಂಟೆ ಬಂದು ಅಲ್ಲಿ ನಿಂತ್ಕೊಂಡು ನೋಡಿ, ಜನಸಾಮಾನ್ಯರ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಇಲ್ಲಾಂದರೆ ನಿಮ್ಗೆ ಗೊತ್ತಾಗಲ್ವಲ್ಲ.
ಮಾಡಿ ಒಂದು ಮೂರ್ ತಿಂಗಳು ಆರ್ ತಿಂಗಳು ಆಗೈತೆ.
ಹಾ.
ಆರ್ ತಿಂಗಳಿಂದನೂ ಇದ್ರ ಬಾಳೆ. ನಿನ್ನೆ ಮೊನ್ನೆ ಬಂದು ಒಂದು ಎಳ್ಕೊಂಡ್ ಹೋದ್ರು. ಅದೇ ಕಿತ್ತುಕು ಇದ್ರಲ್ಲಿ ಒಂದ್ ಟ್ಯಾಂಕರ್, ಆಮೇಲೆ ಇಲ್ಲ.
ಅಂದ್ರೆ ಯಾವಾಗ ಬೇಕೋ ಅವಾಗ ತೆಗಿತಾ ಇದಾರೆ, ಆಮೇಲೆ ಜನಕ್ಕೆ ತೊಂದ್ರೆ ಆಗ್ತಾನೆ ಇದೆ.
ಹಾ, ತೊಂದ್ರೆ ಆಗುತ್ತಾನೆ ಐತೆ.
ಅಂದ್ರೆ ಅವ್ರು ಬೇಕಾದಾಗ ಅವ್ರು ತೆಗಿತಾ ಇದಾರೆ, ಯಾರನ್ನ
ಹಾ, ಅದೇ ಯಾರ ಯಾರನ್ನ ರಾಜಕಾರಣಿಗಳು ಬಂದಾಗ ನೀಟಾಗಿರ್ಬೋದು, ಅವಾಗ ಎಳಿತಾರ, ಬಾಕಿ ಇದ್ದಂಗೆ ಬಿಡ್ತಾ ಇರ್ತಾರೆ, ಬಿಡ್ತಾರೆ.
ಮತ್ತೆ ಬಿಡ್ತಾರೆ. ಆ ನೋಡಿ ಸ್ನೇಹಿತರೆ, ಏನಪ್ಪಾ ಅಂದ್ರೆ ನಿನ್ನೆ ರಾಜಕಾರಣಿ ವ್ಯಕ್ತಿಗಳು ಬಂದಿದ್ದಾರೆ ಅಂತ ಅದನ್ನ ತೆಗ್ದಿದ್ದಾರೆ.
ಹಾ ಹಾ
ಮತ್ತೆ ಇವತ್ತು ಸೇಮ್ ಯಥಾಸ್ಥಿತಿ ಜಥಾಪ್ರಭಾ ಅಂದಾಗೆ ಸೇಮ್ ಅದೇ ಇದ್ರ ತರ ಬಂದಿದೆ.
ಹಾ ಮಾಡ್ತಾರೆ.
ಆ, ನೀವ್ ಮತ್ತೇನಾದ್ರು ಹೇಳಕ್ ಇಷ್ಟ ಪಡ್ತೀರಾ? ಅವರು
ಅಂತಂದ್ರೆ ಅವ್ರು ಮಾಡೋದೇ ರಾಜಕಾರಣಿಗಳು ಬಿಟ್ರೆ ಯಾರು ಯಾರನ್ನು ಹೋಗಿ ಕೇಳಕ್ ಆಗಲ್ಲ.
ಹಾ
ನಾವು ಯಾರು ಯಾರನ್ನು ಹೋಗಿ ಕೇಳಕ್ ಆಗಲ್ಲ. ಕೇಳಿದ್ರೆ ನಿಮ್ ಕೆಲಸ ನೀನ್ ಮಾಡಿ ಹೋಗಲ್ಲ
ಅಂದ್ರೆ ಇದ್ರ ನಗರಸಭೆಯವ್ರು ಯಾರು ಬಂದಿಲ್ಲ ಇಲ್ಲಿವರೆಗೂ.
ಅಂತಾರೆ. ಯಾರು ಬರಲ್ಲ.
ನೋಡಿ,
ರಾಜಕಾರಣಿಗಳು ಬರ್ದಿದ್ಮ್ಯಾಕ ಯಾರು ಬರಲ್ಲ ಸರ್ ಇದ್ರಲ್ಲೇ.
ಅಂದ್ರೆ ನಮ್ಮ ಹೊಸಕೋಟೆ ಹೆಂಗಾಗಿದೆ ಅಂದ್ರೆ ಎಲ್ಲ ರಾಜಕೀಯ ಆಗ್ಬಿಟ್ಟಿದೆ.
ಹ್ಮ್, ರಾಜಕೀಯನೇ,
ಇಲ್ಲಿ ನಗರಸಭೆಯವರಾಗಿರ್ಬೋದು, ಬಿ ಬಿ ಎಂ ಪಿ ಆಗಿರ್ಬೋದು, ಯಾರು ತಲೆ ಕೆಡಿಸ್ಕೋತಾ ಇಲ್ಲ.
ಯಾರು ತಲೆ ಕಟ್ಕೊಳಲ್ಲ.
ಹಂಗಾಗಿ ದಯವಿಟ್ಟು ಇದು ಉನ್ನತಾಧಿಕಾರಿಗಳಿಗೆ ತಲುಪುವಂತ ಕೆಲಸ ಎಲ್ರು ಮಾಡ್ಬೇಕು ಅಂತ ಎಲ್ಲರ ಹತ್ರನೂ ನಾವು ಕೇಳ್ಕ ವೀಕ್ಷಕರೇ, ಈಗ ನೀವು ನೋಡ್ತಿರೋಂಥದ್ದು ಚಿಕ್ಕ ತಿರುಪತಿಗೂ ಹಾಗೂ ಆ ಬೆಂಗಳೂರಿಗೆ ಹೋಗುವಂತ ಮಾರ್ಗ ಇದು ರೋಡು.
ಹಾ.
ಈ ರೋಡಲ್ಲಿ ಆ ಚರಂಡಿ ತುಂಬಿ ಆಚೆ ಹೋಗ್ತಾ ಇದೆ. ಇದು ನಗರಸಭೆಯವರು ಏನ್ ಮಾಡ್ತಾ ಇದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಏನಕ್ಕೆ ನಗರಸಭೆಯವರು ಏನು ಒಳಗಡೆ ಕುತ್ಕೊಂಡು ಕೆಲಸ ಮಾಡ್ತಾ ಇದಾರ ಅಥವಾ ರೋಡಲ್ಲಿ ಬಂದು ನೋಡ್ತಾ ಇದಾರ, ಒಂದು ಗೊತ್ತಾಗ್ತಾ ಇಲ್ಲ. ನಿನ್ನೆ ತನನೇ ಆ ನಮ್ಮ ಶಾಸಕರಾದಂತ ಶರತ್ ಬಚ್ಚೇಗೌಡರಾಗಿರ್ಬೋದು, ಆ ಮತ್ತೆ ಎಂ ಟಿ ಬಿ ಆಗಿರ್ಬೋದು ಬಂದು ಹೋಗಿದ್ದಾರೆ ರೋಡಲ್ಲಿ. ಆದ್ರೂ ಇದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಡಿಲ್ಲ ಅಂದ್ರೆ ಯಾರು ಏನ್ ಮಾಡಕ್ಕಾಗತ್ತೆ? ನಮ್ ಪ್ರಜೆಗಳಂತೂ ಯಾರು ಮಾತಾಡ್ತಾನೆ ಇಲ್ಲ. ಒಬ್ಬರಂತೂ ಇದ್ರಲ್ಲಿ ಯಾರು ಕೈ ಜೋಡ್ಸಕ್ ಬರೋದೇ ಇಲ್ಲ. ಏನಾದ್ರೂ ಆಗಿ ಬಂದು ಪ್ರಜೆಗಳೆಲ್ಲ ಬಂದು ಕೈ ಜೋಡಿಸಿದ್ರೆ ಇದಕ್ಕೊಂದು ಪರಿಹಾರ ಸಿಗುವಂತದ್ದು. ನಾವು ಪರಿಹಾರನ ಹುಡುಕ್ತಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಇವತ್ತು ಇಲ್ಲ ಆಗಿರ್ಬೋದು, ಅಥವಾ ನಾಳೆ ನಮ್ಮ ಮನೆ ಹತ್ರ ಆಗ್ಬೋದು. ಹಂಗಾಗಿ ನಮ್ಮ ನಗರಸಭೆಯವರು ಏನ್ ಮಾಡ್ತಾ ಇದಾರೆ ಅಂದ್ರೆ ಹೊರಗಡೆ ಕುತ್ಕೊಂಡು ಕೆಲಸ ಮಾಡ್ತಾ ಇದಾರಾ ಅಥವಾ ಹೊರಗಡೆ ಬಂದು ಏನಾದ್ರು ಜನಗಳ ಪ್ರಜೆಗಳ ಏನ್ ಪ್ರಾಬ್ಲಮ್ಸ್ ಏನಿದೆ ಅಂತ ನೋಡ್ತಾ ಇದ್ರ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇದನ್ನ ಇಲ್ಲಿಗೆ ಬಿಡದಿರ ದಯವಿಟ್ಟು ಎಲ್ಲಾರು ಎಚ್ಚೆತ್ಕೋಬೇಕು ಅಂತ ನಾನು ಕಳಕಳಿಯಾಗಿ ಎಲ್ಲರ ಹತ್ರ ಪ್ರಾರ್ಥನೆ ಮಾಡ್ಕೊಂತೀನಿ. ದಯವಿಟ್ಟು ಇದು ಇದನ್ನ ಒಂದ್ ಸ್ವಲ್ಪ ಯಾರು ಅಧಿಕಾರಿಗಳಿದೆ, ಉನ್ನತ ಅಧಿಕಾರಿಗಳು ಯಾರಿದ್ದಾರೆ ಅವ್ರಿಗೆ ತಲುಪುವಂತ ಕೆಲಸ ಮಾಡ್ಬೇಕಾಗಿ ಎಲ್ಲಾ ಜನರ ಹತ್ರ ನಾವು ಕೇಳ್ಕೊತೀವಿ.
ಮತ್ತೆ ನೋಡಿದ್ರೆ ಅದೇ ಪ್ರಾಬ್ಲಮ್ ಅಲ್ಲ.